ಈ ಕಂಬದ ಯಾರು? ಕಂಬದನಿಗೆ ಯಾಕೆ ಈ ಥರ ಆಗಿತ್ತು? ಕಂಬದನಿಗೆ ಯಾಕೆ ಹೊಟ್ಟೆಯಲ್ಲಿ ನಾಲಿಗೆ ಕಣ್ಣು ಬಂತು? ತಿಳಿದುಕೊಳ್ಳುವ ಬರಿದ್ದರೆ ವಿಡಿಯೋ ನೋಡಿ. ಕದಂಬನೊಡನೆ ಹೋರಾಟ. ರಾಮ ಲಕ್ಷ್ಮಣರು ಸೀತೆಯನ್ನು ಹುಡುಕುತ್ತಾ ಮುಂದುವರೆದರು. ಅಡವಿ ಕಡಗಿ ಕಡಗುತ್ತಾ ಭಯಾನಕರವಾದ ಅರಣ್ಯದ ಹೋಗುತ್ತಿರುವಾಗ ರಾಮ ಲಕ್ಷ್ಮಣರನ್ನು ಎರಡು ತೋಳುಗಳನ್ನು ಹಿಡಿದವು. ನೋಡಿದರೆ ಕಂಬದಂತೆ ಎರಡು ನಾಲಿಗೆಗಳು ಮಾತ್ರ ಕಾಣಬರುತ್ತಿದ್ದವು. ಹಾಗೆ ಆ ಆಕೃತಿಗೆ ತಲೆಯಲ್ಲಿಲ್ಲ, ಬರೀ ಹೊಟ್ಟೆ. ಹೊಟ್ಟೆಯಿಂದ ನಾಲಿಗೆ ಚಾಚಿದೆ. ರಾಮ ಲಕ್ಷ್ಮಣರು ತಕ್ಷಣ ತಮ್ಮ ಕತ್ತಿಯಿಂದ ಆ ಕೈಗಳನ್ನು ಕತ್ತರಿಸಿದರು. ನೋವಿನಿಂದ ನರಳುತ್ತಾ ರಕ್ತದ ಮಡುವಿನಲ್ಲಿ ಆ ಆಕೃತಿ ಬಿತ್ತು. ಅವನು ಕಿರುಚಿದ, ನೀವು ಯಾರು? ನನ್ನ ತೋಳುಗಳನ್ನು ಕತ್ತರಿಸುವ ಶಕ್ತಿ ನಿಮಗೆ ಎಲ್ಲಿಂದ ಬಂತು? ಲಕ್ಷ್ಮಣ ಸಪೇಕ್ಷವಾಗಿ ತಾವು ಯಾರಿರಬಹುದೆಂಬ ತಿಳಿದು ನೆನೆದರು. ಸೀತೆಯ ಬಗ್ಗೆ ಅರಿವಾಯಿತೆ ಅರಿತಿದೆಯಾ ಎಂದು ಕೇಳಿದ. ಬಂದಿರುವವರು ರಾಮ ಲಕ್ಷ್ಮಣರು ಎಂದು ತಿಳಿದ ಕದ ಕಂಬದ ಸಂತೋಷ ಕಬಂಧ ಸಂತೋಷದಿಂದ ತನ್ನ ವೃತ್ತತ್ವವನ್ನು ಹೇಳಿಕೊಂಡಿದ್ದನು. ತನ್ನ ಹೆಸರು ಕಬಂಧ. ಹಿಂದೆ ನಾನು ಹೀಗಿರಲಿಲ್ಲ, ಬಹಳ ರೂಪವಂತನಾಗಿದ್ದೆ. ಆದರೆ ನನ್ನ ದುರಹಂಕಾರದಿಂದ ಋಷಿ ಶಾಪಕ್ಕೆ ಗುರಿಯಾಗಿ ನನ್ನ ಘೋರ ಅವಸ್ಥೆ ಪಡೆದೆ. ನಿಮ್ಮ ಅನುಗ್ರಹದಿಂದ ಶಾಪ ವಿಮೋಚನೆ ಪಡೆದೆ. ನೀವು ಸತ್ತೊಡನೆ ನಾನು ಸತ್ತೊಡನೆ ದಯವಿಟ್ಟು ನನ್ನ ದೇಹವನ್ನು ಸುಟ್ಟು ಬೂದಿ ಮಾಡಿ. ಆಗ ನನಗೆ ನನ್ನ ಮೊದಲ ರೂಪ ಬರುವುದು. ಈ ವಿಕಾರಕ್ಕಾಗಿ ಸತ್ತ ಮೇಲೆ ರಾಮಲಕ್ಷ್ಮಣ ಅದರ ಸುಟ್ಟರು. ಆ ಬೂದಿಯಿಂದ ಒಬ್ಬ ದಿವ್ಯ ಪುರುಷ ಹೊರಬಂದ. ಅವನು ರಾಮಲಕ್ಷ್ಮಣರಿಗೆ ನಮಸ್ಕರಿಸಿ ಹೇಳಿದ, ಓ ರಾಜಕುಮಾರರೇ, ಇಲ್ಲಿಂದ ನೀವು ಪಶ್ಚಿಮ ದಿಕ್ಕಿನಲ್ಲಿ ಪ್ರಯಾಣ ಮಾಡಿ ಋಷ್ಯಮುಖ ಪರ್ವತ ಎಂಬಲ್ಲಿ ಸುಗ್ರೀವ ಎನ್ನುವವನಿದ್ದಾನೆ. ಅವನೊಡನೆ ಸ್ನೇಹ ಗಳಿಸಿ ಅವನ ಸಹಾಯದಿಂದ ನೀವು ಮತ್ತೆ ಸೀತೆಯನ್ನು ಪಡೆಯಿರಿ. ಋಷ್ಯಮುಖಕ್ಕೆ ಋಷ್ಯಮುಖಕ್ಕೆ ಹೋಗುವ ಮಾರ್ಗದಲ್ಲಿ ನೀವು ಶಬರಿ ಆಶ್ರಮಕ್ಕೂ ಭೇಟಿ ಕೊಡಿ ಎಂದು ಕದಂಬನು ರಾಮಲಕ್ಷ್ಮಣರಿಗೆ ನುಡಿದ.